ಸಚಿವ ಎನ್ಎಸ್ ಬೋಸರಾಜು ಮಗನಿಂದ ಬ್ಯಾನರ್ ಕಿಡಿ: ರಾಜಭವನವಲ್ಲ, ಬಿಜೆಪಿ ಭವನವೆಂದು ಲೇವಡಿ. ಮಾನ್ವಿಯಲ್ಲಿ ಕಾಂಗ್ರೆಸ್ ಯುವ ಘಟಕದ ಸಭೆಯ ಬ್ಯಾನರ್ ಅನ್ನ ಸಚಿವ ಎನ್ಎಸ್ ಬೋಸರಾಜು ಪುತ್ರ ರವಿ ಬೋಸರಾಜು ತೆಗೆಸಿ ಬಿಜೆಪಿ ವಿರುದ್ಧ ಕಿಡಿಕಾರಿದ್ದಾರೆ. ವಾಲ್ಮೀಕಿ ನಿಗಮದಲ್ಲಿ ಹಗರಣ ನಡೆದಿರುವುದು ಸತ್ಯ. ಆದರೆ ಮೂಡಾದಲ್ಲಿ ಯಾವುದೇ ಹಗರಣ ನಡೆದಿಲ್ಲ. ಸುಖಾಸುಮ್ಮನೆ ಸಿಎಂ ಸಿದ್ದರಾಮಯ್ಯನವರನ್ನ ಸಿಕ್ಕಿ ಹಾಕಿಸುವ ಆರೋಪ ಬಿಜೆಪಿ ಮಾಡುತ್ತಿದೆ ಎಂದು ಲೇವಡಿ ಮಾಡಿದರು. ಸಂವಿಧಾನದ ಪ್ರಕಾರ ನಾವೆಲ್ಲರೂ ನಡೆಯೋಣ. ಬಿಜೆಪಿ ಸರ್ಕಾರ ಸಂವಿಧಾನವನ್ನ ಛಿದ್ರ ಛಿದ್ರ ಮಾಡಲು ಹೊರಟಿದೆ. ಹೀಗಾಗಿ ಯುವ ಕಾಂಗ್ರೆಸ್ ಘಟಕದ ಯುವಕರೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಕೆಲಸ ಮಾಡಬೇಕೆಂದರು.
ಹಗರಣ ಆಗಿದೆ ಅಂತಂದ್ರೆ ಅದು ಯಾವುದೇ ಸರ್ಕಾರದಲ್ಲಿ ಆಗಿರ್ಬೋದು, ಅದು ಒಪ್ಪಬೇಕಾಗ್ತದೆ ನಾವು. ವಾಲ್ಮೀಕಿ ಹಗರಣ ಒಂದು ನಿಜ ಸ್ಥಿತಿ. ಇವತ್ತು ಎಲ್ಲೋ ಒಂದು ಕಡೆ ಯಾರು ಮಾಡಿದ್ರೆ ತಪ್ಪು, ಅದು ತಪ್ಪೇ ಅಂತೇಳಿ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ವಿಧಾನಸೌಧದಲ್ಲಿ ಒಪ್ಕೊಂಡಿದ್ದಾರೆ ಅದನ್ನು. ಯಾವುದೇ ಸರ್ಕಾರ ಮಾಡಿರ್ಬೋದು, ಎಲ್ಲೋ ಒಂದು ಕಡೆ ಹಗರಣ ಆಗಿದೆ ಅಂತ, ಹೌದು ಹಗರಣ ಆಗಿದೆ ಅಂತಲೇ ನಾವು ಒಪ್ಪಬೇಕಾಗ್ತದೆ. ಯಾರು ಅದಕ್ಕೆ ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಸಿಗಬೇಕು ಅಂತೇಳಿ ಅವರು ಮುದ್ದಾಮಾಗಿ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಇವತ್ತು ಅದು ವಿಧಾನಸೌಧದಲ್ಲೇ ಅಧಿವೇಶನದಲ್ಲಿ ಹೇಳಿದ್ದಾರೆ. ಆದರೆ ಇವತ್ತು ಯಾವ ಸ್ಕ್ಯಾಮೇ ಇಲ್ಲ. ಮೂಡ ಅಂತ ಒಂದು ಹಗರಣ ಅಂತ ಹೇಳ್ತಾ ಇದ್ದಾರಲ್ಲ, ಅದು ಹಗರಣ ಅಲ್ಲ. ಅದು ಆಗಿರೋದು ಒಂದು 2020, 2021ರಲ್ಲಿ ಬಿಜೆಪಿ ಸರ್ಕಾರ, ಬಿಜೆಪಿ ಮಂತ್ರಿಗಳು, ಬಿಜೆಪಿ ಮೂಡ ಕಮಿಷನರ್ ಅವರು ಮಾಡಿದಂಥ ಏನು ಆದೇಶವನ್ನು ಇವತ್ತು ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಅಂತೇಳಿ ಸುಳ್ಳು ಅಪವಾದನ ಇವತ್ತು ಬಿಜೆಪಿ ಅವರು ಮಾಡ್ತಾ ಇದ್ದಾರೆ.
Bureau report Hussain Basha Nakkundi, Kannada Janashree news, Raichur.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ Kannada Janashree ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.